ಇದಕ್ಕೆ ವಿದ್ಯುತ್ ಮಗ್ಗ ಅಂತ ಹೇಳ್ತಾರೆ. ಇದು ರೇಷ್ಮೆ ಅಂದರೆ ವಾರ್ಪ್ ಅಂತ ಹೇಳ್ತೀವಿ. ಉದ್ದದ ಎಳೆ ಬರ್ತದೆ, ಇದರಲ್ಲಿ ರೋಲ್ ಆಗಿರುತ್ತೆ, ಸುತ್ತಿರ್ತಾರೆ. ಇದು 42 ಸೀರೆ, 50 ಸೀರೆ ಈ ಥರ ರೋಲ್ ಬರ್ತದೆ. 300 ಗಜದ ಲೆಕ್ಕದಲ್ಲಿ 300 ಗಜ, 350 ಗಜ ಈ ರೀತಿ ಇರ್ತದೆ. ನಾವು ಕಲರ್ ಮಾಡೋರ ಹತ್ರ ಬಣ್ಣ ಮಾಡಿಸ್ತೀವಿ. ಇದು ಟಾಣ ಅಂದರೆ ಸೆರಗು. ಇದು ಒಳಗಡೆ ಬ್ಲೌಸ್ ಇದೆ, ಇದು ಸೆರಗು, ಇದು ಬಾಡಿ ಕಲರ್. ಇದು ಜರಿ ಕೋಟ, ಕಲಾಬತ್ತಂತ ಅಥವಾ ಜರಿ ಅಂತ ಹೇಳ್ತೀವಿ. ಇದು ಬೆಳ್ಳಿದು ಬರ್ತದೆ, ಚಿನ್ನದ ಎಳೆನೂ ಬರುತ್ತೆ, ಕಾಪರು ಬರ್ತದೆ. ಆಮೇಲೆ ಇದು ಸುಮ್ಮನೆ ಆರ್ಟಿಕಲ್ ಆಗಿರೋ ಅಂಥದ್ದು. ಇದು ಡಿಸೈನ್, ಈ ಮಿಷಿನಲ್ಲಿ ಡಿಸೈನ್ ಬೀಳ್ತದೆ. ಆ ಪೆಕ್ಸ್ ಅಂತ ಹೇಳ್ತೀವಿ, ಲಾಕ್ಸು ಪೆಕ್ಸ್ ಅಂತ ಹೇಳ್ತೀವಿ ಅದಕ್ಕೆ. ಅದ್ರ ಮುಖಾಂತರ ಡಿಸೈನ್ ಎದಾಳ್ತದೆ.
ಇದು ಯಾವ್ದು ಕಲರ್ ಡಿಸೈನು?
ಈ ದಾರದೊಳಗಡೆ ಎಲ್ಲ ಡಿಸೈನು ಇರುತ್ತೆ. ಅಲ್ಲಿ ಏನು ಬರ್ತಾ ಇದೆಯೋ ತೋರಿಸಿ ತೋರಿಸಿ, ಅದು ಒಳಗಡೆ ಬಾರ್ಡ್ರ್ ಬರ್ತಿದೆಯಲ್ಲ, ಆ ಡಿಸೈನು ಈ ದಾರದೊಳಗಡೆ ಕಟ್ಟಿರ್ತದೆ.
ಹಾಂ, ಇದು ಇಲ್ಲಿ ಸ್ಯಾರಿ ಆಗಿದೆ ನೋಡಿ ಅದು. ಅಯ್ಯ, ಎಂಥ ದಡ್ಬಡಿದ ನಾನು ಆನೆ ಮಾಡಿಲ್ಲ ವಿಡಿಯೋ.
ಈ ದಾರದಲ್ಲಿ ಆ ಡಿಸೈನ್ ಕಟ್ಟಿರ್ತಾರೆ. ಇಲ್ಲಿ ಮಾಡ್ಕೋಬೇಕು ವಿಡಿಯೋನ. ಈ ದಾರದಲ್ಲಿ ಆ ಡಿಸೈನ ಕಟ್ಟಿರ್ತಾರೆ. ಜೊತೆಗೆ ಇದೇನು ಒಂದೊಂದೇ ಒಂದೊಂದೇ ಮೇಲೆ ಹೋಗ್ತದೆ, ಕೆಳಗೆ ಬರ್ತದೆ. ಅದ್ರ ಮುಖಾಂತರ ಆ ಡಿಸೈನ್ ಬೀಳ್ತಾ ಇರ್ತದೆ. ಆ ಫ್ಲೈ ಶಟಲ್ ಅಂತ ಹೇಳ್ತೀವಿ ಅಥವಾ ಲಾಳಿ ಅಂತ ಹೇಳ್ತೀವಿ. ಅಲ್ಲಿ ಮುಂದೋಗಿ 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 ಒಂದು ನಿಮಿಷ, ಒಂದು ನಿಮಿಷ, ಒಂದೆರಡು ಮಗ್ಗ ಮಾಡಿ ತೋರಿಸಿ.
ಲಾಳೆ ಆ ಕಡೆ ಇದೆ. ಬನ್ನಿ.
ಮಧು ಅಲ್ಲ, ಆನ್ ಮಾಡಪ್ಪ ಹಂಗೆ.
ಬನ್ನಿ.
ಅಣ್ಣ ನೀವೇ ಆನ್ ಮಾಡೋಣ, ಬನ್ನಿ ನೀವು ಬನ್ನಿ.
MLA ಏನಾದ್ರು ಒಂದು ಯಾರೋ.
ಇದು ಇದು ಈ ಕಡೆ
ಈ ಕಡೆ ಬಂದಿದ್ದಾರೆ ಹೇಳ್ಕೊಟ್ಟಿದ್ದಾರೆ.
ಇದು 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 ಫ್ಲೈ ಶಟಲ್ ಅಥವಾ ಲಾಳಿ ಅಂತ ಹೇಳ್ತೀವಿ. ಲಾಳಿ ಇದು ಇದರಲ್ಲಿ ಸುತ್ತಬಿಟ್ಟು ಕೆಳಗಡೆ ಇರುವಂಥದ್ದನ್ನು ಕೋನ್ನಲ್ಲಿ ಇದನ್ನು ಸುತ್ತಿ ಅದು ಇದ್ರ ಮುಖಾಂತರ ಈ ಥರ ಮಾಡಿ ಕೈ ಬಿಟ್ಟಿರೋ ಆಮೇಲೆ ತೂತು ಬೀಳ್ತದೆ.
ಒಂಚೂರು ಆ ಕಡೆ ಆ ಕಡೆ ನೀವು ಇದು ಹೊಡೆಯುತ್ತೆ.
ಸೌಂಡು ಸ್ವಲ್ಪ ಜಾಸ್ತಿ.
ಆನ್ ಮಾಡ್ತಾ ಇದ್ದೀರಾ ಅಂಕಲ್?
ಹಾಂ ಮಾಡಲಾ?
ಹಾಂ, ಮಾಡಿ ಅಂಕಲ್. ಅವಾಗಿಂದ ವಿಡಿಯೋ ಪ್ರೆಸ್ ಮಾಡಿರಲಿಲ್ಲ ನಾನು.
ಈ ಕಡೆ ಈ ಕಡೆ ಟಚ್ ಆಗುತ್ತೆ.
ಇದನ್ನು ಎಳೆ ಬಿಟ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರ್ತದೆ. ಮಾಡಿ
ಅಕ್ಕ, ಏನ್ ಮಾಡ್ತಾ ಇದೀರಾ ಅಲ್ಲಿ?
ಸುಮ್ಮನಿದ್ರೆ ಸರಿ. ಇಲ್ಲಿ ಸೀರೆ ಇದು ಮಾಡಿ ಸೀರೆ ನೇಯ್ತಾ ಇದೀವಿ.
ಏನ್ ಮಾಡ್ತಾ ಇದೀರಾ ನೀವು? ಅವ್ರ ಅಂಕಲ್ ಇದ್ರೆ ಮಾತ್ರ
ಹ್ಞೂ ಅಂಕಲ್, ನಾವು ಎಲ್ಲ ಸರ್ಕೊಂಡು ಒಟ್ಟಿಗೆ ಮಾಡ್ತಿರೋದು ಇದು.
ಅವರೇ ಇದೆ.
ಕಲ್ತೇ ಬಿಟ್ಟಾಗಾಲೆ.
ಹೇಳ್ಕೊಟ್ರಾ?
ಅಕ್ಕ.
ಉಣ್ಣೆ ಮಗ.
ಅಕ್ಕ, ಹಿಂದಕ್ಕೆ ಬರ್ರಿ, ಅದು
ಹ್ಞೂ, ಸರಿ ಸರಿ.
ಅಕ್ಕ, ನಿನ್ ಮದುವೆಗೆ ಇಲ್ಲೇ ಸೀರೆ.
ಓ.
ಇಲ್ಲ, ಕಲ್ಲೂರ್ ಹತ್ರ ಜಾಸ್ತಿ ಮಾಡ್ತಾರಂತೆ ಅಂಕಲ್.
ಎಲ್ಲ ಗ್ಯಾಪಲ್ಲಿ.
ಇದು ಸೇಫ್ಟಿ ಏನು ಅಂಕಲ್? ಇದೆಲ್ಲ ಮಾಡ್ತಿರ್ಬೇಕಾದ್ರೆ ಎಲೆಕ್ಟ್ರಿಕ್ದು ಅಲ್ವಾ?
ಹಾಂ ಹಾಂ.
ಸೇಫ್ಟಿ ಏನು ನಿಮಗೆ?
ಸೇಫ್ಟಿ ಅಂದ್ರೆ ಇದನ್ನ ಹಾಕಿರ್ತಾರೆ, ಕರೆಂಟ್ ಹೊಡೆಯಂಗಿಲ್ಲ ಅಂತ ಒಂದು ಇದನ್ನ ಹಾಕ್ತಾರೆ.
ಯಾವ್ದು ಹೇಳಿ?
ಅದೇ ಗುಂಡಿ ಜೋಡಿ ಇದನ್ನ ಹಾಕ್ತಾರೆ.
ಹೌದಾ? ಅದೇ ಕೇಳಿದೆ ಯಾಕಂದ್ರೆ ಆಮೇಲೆ ಹಿಂಗೆ ಮೂವ್ ಆಗ್ಬೇಕಾದ್ರೆ ಕೈ ಈ ಥರ ಹಿಂಗೆಲ್ಲ ಮಾಡೋದು ಆ ಥರ ಎಲ್ಲ.
ಕೈ ಇಕ್ಕಂಗಿಲ್ಲ ಯಾರು.
ಅರ್ಥಿಂಗ್ ಮಾಡಿರ್ತಾರೆ, ಅದು ಪಾಸ್ ಆದಾಗ
ಇಲ್ಲ ಇಲ್ಲ, ಅವೆಲ್ಲ ಮಾಡೋ ರೀತಿನಲ್ಲೇ ಇಲ್ಲ ಅದು.
ಅಲ್ಲ, ಇದು ಕಂಪ್ಲೀಟ್ ಸೆಟಪ್ ಸೇಫ್ಟಿ ಏನು?
ಇದಕ್ಕೂ ಅರ್ಥಿಂಗ್ ಬರುತ್ತೆ.
ಅರ್ಥಿಂಗ್ ಐತೆ, ಆಮೇಲೆ ಕೈ ಇಕ್ಕಿದ್ರೆ ಹೋಯ್ತು ಒಟ್ನಾಗೆ.
ಅದೇನೇ ಕೇಳಿದ್ ನಾನು. ಹ್ಞೂ.
ಅಲ್ಲಿ ಚಕ್ರ ಅಂತ ಐತಲ್ಲ, ಅಲ್ಲೆಲ್ಲ ಕೈ ಇಕ್ಕಿದ್ರೆ ಓಡ್ತಿರ್ತದೆ ಕರೆಂಟ್.
ಅದು
ಇದು ಸಿಂಗಲ್ ಪೇಜಲ್ಲಿ ಓಡಲ್ಲ ಇದು,
ಓಡ್ತಾ ಇರತ್ತೆ. ಹಾಂ ಹಾಂ.
Three phase ಇದೆ.
three phase. ಹ್ಞೂ
ಸಿಂಗಲ್ ಆದ್ರೂ ಹೋಗಲ್ಲ, ಬಲ್ಪ್ ಮಾತ್ರ ಹೋಗ್ತದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಆ ಕಡೆ ಈ ಕಡೆ ಆಡುತ್ತೆ.
ಇದು
ಇಲ್ಲಿ ಡಿಸೈನ್ಗಳು ತಯಾರು ಮಾಡ್ತೀವಿ.
ಅಂಕಲ್, ನೀವು ಡಿಸೈನ್ ಇಲ್ಲಿ ಕೊಡ್ಬೇಕಾ ಅಲ್ಲಿ ಕೊಡ್ಬೇಕಾ ಅಂಕಲ್?
ಹಾಂ, ಇಲ್ಲಿ ಕೊಟ್ಟರೆ ಬರ್ತದೆ.
ಆ ಡಿಸೈನ್ ಅಲ್ಲೇ ಅದು. ಅಂಕಲ್, ಎಷ್ಟು ದಾರ ಬೇಕೋ ಒಂದು ಸೀರೆ ಆಗಕ್ಕೆ ಅಂಕಲ್ ಇದು?
ಇದು ಅಡ್ಡ ಉದ್ದ ದಾರ ಇದೆಯಲ್ಲ, 6,000 ಎಳೆ ಬರ್ತದೆ.
ಹಾಂ, ಓಕೆ ಓಕೆ. ಒಂದು ಸೀರೆ ಮಾಡಕ್ಕೆ ಒಂದಿನ ಬೇಕಾ ಅಂಕಲ್?
ಒಂದು ದಿವಸ ಬೇಕು ಅದು. ಪವರ್ ಲೂಮಲ್ಲಿ ಒಂದು ದಿವಸ ಬೇಕು, ಕೈಮಗ್ಗದಲ್ಲಾದರೆ 3 ದಿವಸ 4 ದಿವಸ ಬೇಕಾಗುತ್ತೆ.
ಹ್ಞೂ ಹ್ಞೂ. ಇದ್ರಲ್ಲಾದರೆ ಒಂದಿನ.
ಒಂದು ದಿವಸದಲ್ಲಿ ಬರ್ತದೆ.
ಮುಂಚೆ ನೀವು ಅದರಲ್ಲೇ ಮಾಡ್ತಿದ್ರ ಕೈದು?
ನಾವು ಕೈದಲ್ಲೇ ಮಾಡ್ತಿದ್ದೋ. ಆಮೇಲೆ ಬನ್ನಿ ತೋರಿಸ್ತೀನಿ ಮೇಡಮ್ ಇಲ್ಲಿ.
ಅಲ್ಲಿ ಅಕ್ಕ
ಅಲ್ಲೇನೋ ತೋರಿಸ್ತಾರೆ ನೋಡಿ.
ಈ ಮಿಷನಲ್ಲಿ ಇದು ಇದೇ ಡಿಸೈನನ್ನು ಹಿಂಗೆ ಅಡ್ಡಡ್ಡ ಬರ್ತದೆ. ನೀವು ಮುಸುಕು ಅಂತ ಹೇಳ್ತೀರಲ್ವಾ, ಅದು ಹಿಂಗೆ ಅಡ್ಡಡ್ಡ ಒಂದೊಂದೇ ಒಂದೊಂದೇ ಇದರಲ್ಲಿ ಬರ್ತದೆ.
ಹ್ಞೂ.
ಮತ್ತೆ ಹೋಗ್ತಾ ಇದ್ದೀರಾ?
ಬುಟ್ಟನೂ ಬರ್ತದೆ, ಪಲ್ ಬರ್ತದೆ. ಪಲ್ ಅಂತ ಹೇಳ್ತೀವಿ, ಅಡ್ಡ ಬರುತ್ತೆ. ಇದಿಷ್ಟು ಕಾಸ್ಟ್ ಬಂದು ಇದಕ್ಕೆ ಈ ಮಗ್ಗಕ್ಕೆ 2 ಲಕ್ಷ ಬೀಳುತ್ತೆ. ಈ ಬಂಡವಾಳ 50 ಸೀರೆ ಬಂಡವಾಳ ಅಂತ ಹೇಳಿದ್ರೆ ಇದೊಂದು 1.5 ಲಕ್ಷ ಆಗುತ್ತೆ. ಇನ್ನೇನಾದರೂ ಅನುಮಾನ ಇದೆಯಾ ಕೇಳೋದಕ್ಕೆ?
50 ಸೀರೆಗೆ ಒಂದು.